ಮಗ ಮಾದೇವ್ ಹೋದ್ನವ, ಹೋದ ಕನಕ ಹೋದ. ಹೋಲಿ ಸುಮ್ಕಿರು, ನನ್ನ ಮಾತೆ ಮರುವದಿ ಕೊಡನು. ಕಟ್ಟನ ವೇಣು ತಾಲಿಯ ಕಟ್ಟಕ್ಕಾಗಿತ್ತಿಲ್ವಾ? ಹಾ, ಅವತ್ತು ಮಾಡ್ಬಾರ್ದು ಕೆಲಸ ಮಾಡಕ್ ಚೆನ್ನಾಗಿತ್ತು, ಇವತ್ತು ಒಪ್ಕೊಂಡು ಕಟ್ಟೋನ ತಾಲಿಯ ಕಟ್ಟಿದ್ರೆ ನಮ್ಮ ಜೊತೆ ತಿರ್ಸ್ಕತ್ತಿತ್ತಿಲ್ವಾ? ಆ ರಶ್ಮಿಗೆ ಹೇಳಿದ್ರು ಅವಳು ನಂಬ್ತಿಲ್ಲ ಕನಕ, ನನ್ನ ಗಂಡ ಹಂಗಲ್ಲ ಹಂಗಲ್ಲ ಅಂತ ವಾದಿಸ್ತಾವಳೆ. ಓಲಿ ಓಲಿ ಸುಮ್ಕಿರು, ತೊಡ್ದೋಲಿ. ಇವತ್ತು ನನ್ನ ಮಾನ ಮರುವದಿ ಎಲ್ಲ ಹೋಯ್ತಲ್ಲ, ಹೆಂಗ್ ಅನ್ಸ್ಬೇಕು? ಜನಗಳು ಗೊತ್ತಾದ್ರೆ ನಗ್ದು ಬಿಡ್ತಾರೆ ಕನಕ, ನಗ್ದು ಬಿಡ್ತಾರೆ. ಈ ತರ ಆಯ್ತಲ್ಲ ಮನೆ ಒಳಗೆ. ಆಯ್ತು ಸುಮ್ಕಿರು ಮಗ, ಸುಮ್ಕಿರು, ಆಯ್ತು. ಇನ್ನೇನ್ ಮಾಡಿ, ಮಾಡ ಕೆಲಸ ಮಾಡ್ಬಿಟ್ಟು ಏನು ಕಾಣ್ದವ್ ನನಗೆ ಅರ್ಥ ಕುಂತವ್ನೆ. ಇನ್ನೇನ್ ಮಾಡಿ ಹೊಂಟ್ಬಿಟ್ನ, ಬಟ್ಟೆ ಬರೆ ತುಂಬ್ಕೊಂಡು ಹೋದ್ನವ್ವ. ಓದಕಂತ ಹೋಗು ಹೋಲಂತೆ. ಇವತ್ತು ಇವೆಲ್ಲ ಏನ್ ಮಾಡೋದು ಎಂತ ಮಾಡೋದು ಅಂತಾನೆ ಗೊತ್ತಾಯ್ತಲ್ವಲ್ಲಕ್ಕ. ತಲೆ ಕೆಟ್ಟೋದಂಗ ಆಗದೆ ಕಣಕೋ, ತಲೆ ಕೆಟ್ಟೋದಂಗ ಆಗದೆ. ಅವಳು ಬಾಯಲ್ಲಿ ಇಟ್ಟಾಕ ಆ ಏನ್ ಮಾಡ್ಬೇಕು? ಮನೆ ಒಳಗೆ ನೆಮ್ಮದಿ ಇಲ್ದಂಗ ಆಗೋಯ್ತು ಕಣ್ಬಳಕ, ಮನೆ ಒಳಗೆ ನೆಮ್ಮದಿ ಇಲ್ದಂಗ ಆಗೋಯ್ತು. ಜನಗಳು ಗೊತ್ತಾದ್ರೆ ಇವ್ರಂತ ಕಿತ್ತೋ ಜನಗಳು ಅನ್ನಕ್ಕಿಲ್ವಕ್ಕ. ಆ ಪೊಲೀಸ್ ಅಪ್ಪನ್ಗೆ ಏನ್ ಹೇಳೋದು? ಇವನನ್ನ ಕರ್ದಿ ಬ್ಯಾಗ್ ತಗೊಂಡು ಕಾರಳಿ ತಗೊಂಡು ಹೊಂಟ್ಬಿಟ್ಟ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಹೇಳು? ಏನ್ ಮಾಡ್ಬೇಕು? ಯಾವ ಮಾರ್ಕೋಗಿ ಹಣಕ ಸಾಯದ ಹೇಳು? ಸುಮ್ನಿರ್ನೆ ಆಯ್ತು, ಇದಕ್ಕೆ ನಿಂಗೆ ಅಡಿ ಮಗ ಸುಮ್ಕಿರು. ನೋಡದ ಭಗವಂತ ಮಾಡ್ದಂಗಾಯ್ತು, ದಾರಿ ತೋರೆ ತೋರ್ತಾನೆ, ಸುಮ್ನಿರ್ನೆ. ಅಯ್ಯೋ ಮೂರ್ನಾಲ್ಕು ದಿವಸ ಆಯ್ತು ನೀರು ಉಯ್ಕೊಂಡು, ಎಲ್ಲ ಮೈಯೆಲ್ಲ ವಾಸನೆ ಬಂದು ಕೂತದೆ. ಈ ಸಕೆಗೆ ಒತ್ಕುವೆ ನಡೀರಿ, ನೀರ್ನಾರೆ ಉಯ್ಕ ಬರೋದ ಒಂಚೂರ. ಮಗ ಇವೆಣ್ಣು ಒಂದೇ ಇರ್ತದೆ, ಇವೆಣ್ಣು ಒಂದೇ ಬಿಟ್ಟು ಹೋದಿನೇ, ಇನ್ನೇ ಬಿಟ್ಟು ಹೋಗ್ದಾನೆ ಕಟ್ಕೋ ಹೋದಿ ಇವಳನ್ನ. ನಡಿಯಕ್ಕೆ ಇರ್ತಾಳಂತೆ ಇರ್ತಾಳಂತೆ, ಇನ್ನೆಲ್ಲ ಗೊತ್ತಿದ್ದು ಗೊತ್ತಿಲ್ವಾ? ಇರ್ತಾಳಂತ ನಡಿ, ಹೋಗ್ಬಿಟ್ಟು ನೀರಿಗೆ ಉಯ್ಕೊಂಡು ಬರಕಾಯ್ತದೆ. ಪಂಪ್ಸೆಟ್ ರೆಡಿ ಮಾಡ್ಸ್ಲಕ್ಕೆ ಕೆಟ್ಟೋಗದೆ ಅಂತ ಅಂದ್ರುವೆ. ಆ ಮೋಟ್ರ್ ಎತ್ತಿಸ್ಬಿಟ್ಟು ಒಂಚೂರು ಅದು ಏನಾಗಿದೆ ಎಂತಾಗಿರೋದು ಅಂತ ಒಂಚೂರು ನೋಡ್ತಾ ಇಲ್ವಲ್ಲ ಇವನು. ಮನೇಲಿ ಮುಂಡೆ ಮಕ್ಳು ಎಲ್ಲ ಒಂದೇ ಸಮ ಆಗ್ಬಿಟ್ರು, ಹೆಂಗ್ ಮಾಡ್ಬೇಕು? ಅವಳು ಊದ್ಕ ಮನ್ಗಳೇ, ನನ್ನ ಮಗ ಕೆಲಸ ಮಾಡಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಎದ್ದಿಲ್ಲ, ಮೂರು ದಿವಸದಿಂದ ಉಂಡಿಲ್ವಂತೆ. ಉಂದರ್ ಇರ್ಲಾಕು, ಏನಾರು ಮಾಡ್ಕೊಂಡು ಸಾಯ್ಲಿ ತಗಿ. ಯಾವ ಮುಂಡೆ ಮಕ್ಳು ಇವ್ರು ಕುಟೆ ಎಲ್ಲ ಹೊಡ್ದಾಡೋರು, ನನಗೆ ಒಣೆ ಬರಂದಾರ ಇವೆಲ್ಲನೂ ಹೊಡ್ದಾಡ್ಬೇಕು ಇವ್ರ ಕುಟೆ ಅಂತ ಒಳ್ಳೆ ಸರಿ ಕಥ ಹಾಕೋತಾಗೆ. ಅಯ್ಯೋ ಸುಮ್ಮನಿದ್ದೆ ಮಗ, ಆಯ್ತು, ಆ ಭಗವಂತ ದಾರಿ ತೋರ್ದಂಗೆ ಆಯ್ತದೆ. ಅಯ್ಯೋ ಶಿವ, ಏ ಚೆನ್ನಾಗಿದ್ರು ಮನೆ ತುಂಬುದ್ ಕುಟುಂಬ, ಏನ್ ಹಿಂಗೆ ಯಾರು ಕಂಡು ಬೀಳ್ತಾ ಏನೋ ಕಾಣಕ ತೋಣೆ ಮಗ, ಹಿಂಗೆ ಆಗೋಯ್ತಲ್ನೇ. ಅಯ್ಯೋ ಕಾಣಕ ತೋಗಕತ್ತಾಗೆ, ನನ್ಗೋದು ಏನು ಮಾಡ್ಬೇಕು ಅಂತ ತಲೆನೇ ಓಡ್ತಾ ಇಲ್ಲ. ಹೋಗದ ಮತ್ತೆ ನೀರು ಇಕ್ಕಬ್ರಕ್ಕೆ ಉಂಕ ನಡೀರಿ, ನಡಿ ಬಳಕ ನಡ್ರಿ, ಹೋಗ್ಬಿಟ್ಟು ಉಯ್ಕೊಂಡು ನೀರ ಬರಕಾಯ್ತದೆ. ಏನ್ ಮೈಯೆಲ್ಲ ವಾಸನೆ ಬಂದಂಗ ಆಗದೆ ಈ ಸಕೆಗೆ ಒತ್ಕುವೆ. ಹೆಂಗೋ ಸ್ನಾನ ಮಾಡಕ್ಕಿಂತ ಹೋದ್ರು. ಇವಾಗ ಫೋನ್ ಮಾಡಿ ದೊಡ್ಡ ಮುಂದೆ ಎಲ್ಲ ವಿಷಯನೂ ಹೇಳ್ಬಿಡ್ಬೇಕು. ಹಲೋ ಮಗ ಅನಿತಾ, ಚೆನ್ನಾಗಿದ್ದೀವ? ಉಂಕನ್ ದೊಡವ, ನೀನ್ ಹೆಂಗಿದ್ದಿ? ಹ್ಞೂ ನಾ ಚೆನ್ನಾಗಿನಿ ಕಣ್ ಮಗ. ನೀನ್ ಏನ್ ಮಾಡ್ತಾ ಇದ್ದೀ? ಏನೋ ಮೂರ್ನಾಲ್ಕು ದಿವಸ ಫೋನೇ ಇಲ್ಲ, ನಾನು ಏನಪ್ಪ ಎಂತಪ್ಪ ಅಂತ ಗಾಬರಿ ಆಗೋಯ್ತು. ನೀನ್ ತಾನೇ ಒಂದು ಫೋನ್ ಮಾಡ್ಬಿಡ್ದ? ಅಯ್ಯೋ ಇಲ್ಲಿ ಮುದ್ಗೂಬೆಗಳು ಇಲ್ಲೇ ಕುಂತಿರ್ತವೆ, ಎಲ್ಲೂ ಒಯ್ಕಿಲ್ಲ ಕಣ್ ದೊಡಮ್ಮ. ಏನ್ ಮಾಡೋಣ ಹೇಳಿ, ಅದಕ್ಕೆ ಫೋನ್ ಮಾಡಕ್ಕೆ ಟೈಮ್ ಸಿಗ್ನಿಲ್ಲ. ಓಹೋ ಕೂತಿದಾರೆ ಅಲ್ಲೇ ಕಾಯ್ಕೊಂಡು ಕುತ್ಕೋಬೇಕು ಬಿಡು. ಬಾರಿ ಮುನ್ನಾಕ ಅವ್ರನ್ನಾಗ ಬಿದ್ದೋಗ. ಈಗ ಎಲ್ಗೋದ್ರವ? ಸ್ನಾನ ಮಾಡ್ಕೊ ಬರ್ತೀವಿ ಅಂದ್ಬಿಟ್ಟು ಮನೆಗೆ ಹೋಗೋರೆ. ಮಗ ಏನೇನಾಯ್ತು? ಮೂರು ದಿವಸ ಫೋನ್ ಮಾಡಿಲ್ವಲ್ಲ, ಏನಾಯ್ತು ಅಂತ ಹೇಳು. ಅದೇ ಕಂದೊಡಮ್ಮ, ಡಾಕ್ಟ್ರಿಗೆ ದುಡ್ಡು ಕೊಟ್ಬಿಟ್ಟು ನಾನು ಪ್ರೆಗ್ನೆಂಟ್ ಅಂತ ಹೇಳಿಸ್ದೆ. ಈಗ ಆಮೇಲೆ ಎಲ್ಲವ ಗಾಬರಿ ಹಿಡಿದೋಗ್ಬಿಟ್ರು. ಆಮೇಲೆ ಯಾರ ಕಾರಣ ಅಂದ್ಬಿಟ್ಟು ಕೇಳಿದ್ರು. ಅದಕ್ಕೆ ನೀವು ಹೇಳ್ಕೊಟ್ಟಂಗೆ ಆ ಮಾದೇವನ ಮೇಲೆ ಕೇಳ್ಬಿಟ್ಟೆ. ಸಬಾಸ್ ಬಿಡು ಮಗ, ನನ್ನ ತಂಗಿ ಮಗಳಾಗಿರೋದಕ್ಕೂ ಇವತ್ತು ಸಾರ್ಥಕ ಆಯ್ತು ನೋಡು. ನನ್ನ ಮನ್ಸಲ್ಲಿ ಇದ್ದಿದ್ ದ್ವೇಷ ಇವತ್ತು ಇವತ್ತು ಸರಿ ಆಯ್ತು. ಏನು ತುಂಬುದ್ ಕುಟುಂಬ ತುಂಬುದ್ ಕುಟುಂಬ ತುಂಬ್ದಾಗಿರ್ತದೆ ಅಂತ ಹರ್ಕತಿದ್ರು, ಇವತ್ತು ಸಮಾಧಾನ ಆಯ್ತು. ಹಂಗಾರೆ ಮಾದೇವನ್ ಚಂದಾಗಿ ಉಗ್ದಿರ್ತಾರೆ. ಏನ್ ನಾನೇ ಸರಿ ಅಂತಿದ್ದ, ಸರಿಯಾಗಾಯ್ತು ಅವನ್ಗೆ. ಉಗ್ದ್ರ? ಅಯ್ಯೋ ಉಗಿಯದೇನ್ ದೊಡಮ್ಮ, ಮನೆಯಿಂದ ಆಚೆಗೆ ಓಡ್ಸಿದ್ರು, ಮನೆಯಿಂದ ಆಚೆಗೆ ಓಡ್ಸಿದ್ರು. ಆ ಓಡ್ಸಿದ್ರ ನಿಂಗೇನ್ ಮೊಮ್ಮಗನ ಮೇಲೆ ಜೀವನೇ ಮಾಡಿಕೊಂಡಿದ್ಲು, ಅದ ಹೆಂಗ್ ಓಡಿಸ್ಬಿಟ್ಲು? ಅದೇ ನನ್ನ ಮದ್ವೆ ಆಗು ಮದ್ವೆ ಆಗು ಅಂದ್ಬಿಟ್ಟು ಬಲವಂತ ಮಾಡ್ತು ನಿಂಗಮ್ಮ. ನನ್ನ ಮದ್ವೆ ಆಯ್ಕಿಲ್ಲ ಅಂದಿದ್ಕೆ ನನ್ನ ಮಾತಿಗೆ ಬೆಲೆ ಕೊಡಕ್ಕಿಲ್ವಲ್ಲ, ಮನೆಯಿಂದ ಆಚೆಗೆ ಹೋಗು ಅಂದ್ಬಿಟ್ಟು ಓಡಿಸ್ತೋ ಅಜ್ಜಿ. ಹೆಂಗೋ ಬಿಡವ. ಈಗ ಈಗ ನಿಜಕ್ಕೂ ನನಗೆ ಹಾಲು ಅನ್ನ ಉಂಡಷ್ಟು ಸಮ್ ಸಮಾಧಾನ ಆಯ್ತು. ಒಂದು ತಂಬಿಗೆ ಹಾಲು ಕುಡ್ದಷ್ಟು ಸಮಾಧಾನ ಆಯ್ತು ನನಗೆ ಇವತ್ತಂತೂ. ಮಗ, ನೀನು ಯಾವುದೇ ಕಾರಣಕ್ಕೂ ನೀನು ಯಾರು ಅಂತ ಹೇಳ್ಬಾರ್ದು, ಹಂಗೆ ಮೂಗಿ ಥರನೇ ಇರಬೇಕು ನೀನು, ಸರಿಯಾ? ಸರಿ ದೊಡಮ್ಮ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ, ಸರಿಯಾ? ನೋಡು, ನಾನು ಹೇಳ್ದಂಗೆ ಕೇಳ್ಕೊ. ನಿನ್ನ ಹೆಂಗೆ ಉದ್ಧಾರ ಮಾಡಬೇಕು ಅಂದ್ಬಿಟ್ಟು ನನ್ಗೆ ಗೊತ್ತು. ನನ್ನ ಆಸೆ ಪೂರೈಸಿದ್ರೆ ಅವ್ರ ಮನೆ ಛಿದ್ರ ಛಿದ್ರ ಮಾಡಬೇಕು, ಎಲ್ಲ ಒಂದೊಂದು ದಿಕ್ಕೋಬೇಕು ಮಗ, ಹಂಗೆ ಮಾಡೋರ್ ಮನೆಯಲ್ಲಿ, ಸರಿಯಾ? ಸರಿ ಬಿಡು ದೊಡಮ್ಮ, ನೀನು ಹೇಳ್ದಂಗೆ ಕೇಳ್ತೀನಿ ನಾನು ಕತೆ. ಅದಕ್ಕೆ ತಾನೇ ಮೂಗಿಂಗ್ ನಾಟಕ ಮಾಡ್ಕೊಂಡು ಇವ್ರ ಮನೆಗೆ ಬಂದು ಸೇರ್ಕೊಂಡಿರೋದು ನಾನು. ಸಬಾಸ್ ಕಣ್ಣೆ ಮಗ, ನಿನ್ನ ಇವತ್ತು ಹೋಗ್ತೇನೆ ನೋಡು ನಾನು. ಇನ್ನೇನವ ಊಟ ಗೀಟ ಹೆಂಗೆ ತಂಗಿನ ಕೊಡ್ತಾ ಇದಾರ ಇಲ್ವಾ? ಇಲ್ಲ ಇಲ್ಲ, ತಂದು ಕೊಡ್ತಾರೆ ಊಟ ಗೀಟ ಎಲ್ಲ ಚೆನ್ನಾಗಿ ತಂದು ಕೊಡ್ತಾರೆ ಕಂದೊಡಮ್ಮ. ಟೈಮ್ ಟೈಮ್ಗೆ ಊಟ ನಾಷ್ಟ ಟೀ ಕಾಫಿ ಎಲ್ಲ ಬರ್ತದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ನೋಡ್ಕೊತಾವ್ರೆ ಒಟ್ಟಿಗೆ. ಮಗ, ಈಗ ಹೆಂಗ್ ನಾಟಕ ಆಡ್ತಿದ್ಯೋ ಹಂಗೆ ನಾಟಕ ಆಡ್ಕೊಂಡಿರ್ಬೇಕು. ನಿನ್ ಮೂಗಿ ಅನ್ನೋದನ್ನ ನಂಬಿಸ್ಬೇಕು ಅವ್ರಿಗೆ, ಸರಿಯಾ? ಅವ್ರ ಮನೆ ಹಾಳು ಬಿದ್ದೋಗ್ಬೇಕು, ಛಿದ್ರ ಛಿದ್ರ ಹೇಳ್ಸ್ಬಿಟ್ಟು ಆಮೇಲೆ ನಿನ್ನ ನಾನು ಒಪ್ಕೋತೀನಿ ನನ್ನ ಮಗಳು ಅಂತ, ಸರಿಯಾ ಮಗಳೇ? ಹಾಂ ಸರಿ ಕಂದೊಡಮ್ಮ, ಆಯ್ತು. ಆಮೇಲೆ ಅಡ್ಗೆ ಅನ್ವಾಗ ಮಾತು ಕಿತ್ತಾಡ್ಬಿಟ್ಟು ಕಣವ, ಆಮೇಲೆ ಗೊತ್ತಾದ್ರು ಬಿಡಕ್ಕಿಲ್ಲ. ಆ ನಿಂಗಿ ಸಾಮಾನ್ಯ ರಬಜ್ಜಿ ಅಲ್ಲ, ಆಮೇಲೆ ಮೊಲ ಬಡ್ದಾಕಂಗೆ ಬಡ್ದಾಕ್ಬಿಡ್ತಾಳೆ, ಭಾಳ ಹುಷಾರಾಗಿರೋ ಅವ್ರತಾವು, ಸರಿಯಾ? ಆಮೇಲೆ ಅವ್ರು ಇದ್ದಾಗ ಫೋನ್ಗೆ ಮಾಡಕ್ ಹೋಗ್ಬೇಡ, ಹಿಂಗೆ ಅವರೆಲ್ಲ ಅತ್ತಾಗಿತ್ತಾಗ ಹೋದಾಗ ನೋಡ್ಕೊ ಫೋನ್ ಮಾಡು, ಸರಿಯಾ? ಅವ್ರ ಮೇಲೆ ಒಂದು ಕಣ್ಣ ಇಟ್ಟಂಗೆ ಇರು, ಹುಷಾರಾಗಿರ್ಬೇಕು, ಸರಿಯಾ? ಆ ಈಗ ಹೆಂಗೋ ನನ್ನ ಮಗ ಮಾದೇವ ಭಾಳ ನಿಗರ್ತಿದ್ದ, ಅವ್ನ ಹೆಂಗೋ ಮನೆಯಿಂದ ಚಿಕ್ಬಿಟ್ಟು ಓಡಿಸಿತಾನೆ. ಒಪ್ಕೊಂಡೆ ಕಣ್ ಮಗ, ನೀನು ನಾನು ಇದನ್ನ ನಿನ್ಗೆ ಹೇಳ್ದಾಗ ಇವಳು ಮಾಡ್ದಂಗಾಯ್ತಾ ಈ ಕೆಲಸ ನಡ್ದದ ಅಂತ ಅನ್ಕಂಡೆ. ಆದ್ರೆ ನೀನು ಅದನ್ನ ಸಾಧಿಸಿ ತೋರಿಸ್ತೆ ಕಣ್ ಮಗ. ನೀನು ಹೋಗಿ ಇನ್ನುವೇ ಒಂದು ತಿಂಗಳು ತುಂಬಿಲ್ಲ, ಆಲೆ ಒಬ್ಬ ಮನೆಯಿಂದ ಹಚ್ಕೊ ಹೋಗವನೆ. ಆ ನನ್ನ ಮಗನ ಮೇಲೆ ಇದ್ದಿದ್ದು ಜಾಸ್ತಿ ಸೇಡು ನನಗೆ. ಏ ನಾಳೆ ಸರಿ ಅಂತ ಮೆರಿತಿದ್ದ, ಏನು ಎಲ್ಲವ ತಲೆ ಮೇಲೆ ಕತ್ತಿ ಹತ್ತಿಸ್ಕೊಂಡು ಕುಣಿಸ್ತಿದ್ರು ಅನ್ನ ಇವ್ನು ದಬಕ್ನೆ ತಕೋರೆ. ಈಗ ಸಮಾಧಾನ ಆಯ್ತು, ಸರಿಯಾ? ಹುಷಾರು ಹುಷಾರು. ಹ್ಞೂ ಹುಷಾರಾಗಿ ಇವ್ನಿ ಕಂದೊಡಮ್ಮ, ಅವ್ರಿಗೆ ಅನುಮಾನ ಬರ್ದಂಗೆ ನೋಡ್ಕೊಂಡಿವ್ನಿ. ನೀನೇನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಆರಾಮಾಗಿರು. ನನ್ನ ಬಗ್ಗೆ ಎತ್ತನೆ ಬಿಟ್ಟಾಕ್ಬಿಡು, ನಾನು ಚೆನ್ನಾಗಿದ್ದೀನಿ. ಒತ್ತೊತ್ತು ಊಟ ಎಲ್ಲ ನಾನು ನೋಡ್ಕೊತಾವ್ರೆ ಅಚ್ಚುಕಟ್ಟಾಗಿ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ಅಂದಾಗ ಉಣ್ಕೊಂಡು ತಿನ್ಕೊಂಡಿರು. ಆಮೇಲೆ ಹೊಟ್ಟೆ ಒಳಕ್ಕೆ ದಿಂಬ ಹಾಕೊಂಡಿದ್ದಾನೆ, ದಿವ್ಸ ದಿವಸಕ್ಕೆ ಒಂದೊಂದು ದಪ್ಪ ದಪ್ಪ ದಿಂಬ ಮುಂದೆ ಮುಂದಕ್ಕೆ ಹಾಕತ್ತೇರು. ಒಂದು ವಾರಕ್ಕೊಂದ್ಸತಿ ಒಂದೊಂದು ಎರಡು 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 ಬಟ್ಟೆ ಜಾಸ್ತಿ ಹಾಕೋ ದಿಂಬಳಿಕೆ, ಆಗ ಹೊಟ್ಟೆ ಒಂದೊಂಚೂರು ದಪ್ಪದಂಗೆ ಕಾಣ್ಲಿ. ಆ ನಿಂಗೆ ಭಾಳ ಇದು. ಆಮೇಲೆ ಅವಳು ಒತ್ತಿ ಮಲಿಕ ಬೇಡಕನವ, ಒಂದು ಹೊತ್ತಲ್ಲಿ ತಡ್ಗಿಡಿಸ್ಬಿಟ್ಟವಳು. ಇಲ್ಲ ದೊಡಮ್ಮ, ನಾನು ಸಪ್ರೇಟ್ ಮಲಿಕತ್ತೀನಿ, ನೀವು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬಿಡಿ. ಅವ್ರು ಯಾವುದೇ ಕಾರಣಕ್ಕೂ ನಾನು ಕಂಡಿಡಿಯೋಕ್ಕಾಯ್ಕಿಲ್ಲ, ಸರಿಯಾ? ನನ್ಗೆ ಗೊತ್ತಿಲ್ವ ಮಗ, ನೀನು ಜೈಸೇ ಜೈಸ್ತೀಯೇ. ಆ ಮನೆ ಜನ್ಮೆಯ ಯಾವ್ದತ್ತುವೆ ಜೊತೆ ಒಗ್ಗಟ್ಟು ಒಗ್ಗಟ್ಟು ಅಂತಿದ್ದವ್ರನ್ನೇ ಈ ಪರಿಸ್ಥಿತಿ ತಂದಲ್ಲ ನೀನು. ಒಪ್ತೆ ಬಿಡು ಅಂದ ಮಂಕ್ ಮಾಡಿದಿ ಮಗ. ಹಿಂಗೆಯ ಹೊಸಿ ದಿವ್ಸ ಕಂಟ್ಲುವೆ ಅಲ್ಲಿರೋ ಬರೋರೆಲ್ಲರೂ ಅವ್ರವ್ರ ಮಧ್ಯದಲ್ಲಿ ಜಗಳ ತಂದ್ ಮಡ್ಗು, ಸರಿಯಾ? ಸರಿ ದೊಡಮ್ಮ, ಆಯ್ತು, ಮಡ್ತೀನಿ ನಾನು. ಅವ್ರು ಸ್ನಾನ ಮಾಡ್ಕೊ ಬರ್ತೀವಿ ಅಂದ್ಬಿಟ್ಟು ಉರಳಿಕ್ ಹೋಗವ್ರೆ, ಬಂದ್ಗಿನ್ಬಿಟ್ಟವ್ರ ಆಮೇಲೆ. ಯಾಕೆ ಮಗ, ಪತ್ಲ ಮನೆ ಇಲ್ವಾ ತೋಟದ ಮನೇಲಿ? ಪಂಪ್ಸೆಟ್ ಪಂಪ್ಸೆಟ್ ಕೆಟ್ಟೋಗೋದಕ್ಕಂತ ದೊಡಮ್ಮ. ಸರಿ ಸರಿ ಮಗ, ಆಮೇಲೆ ಸ್ನಾನ ಮಾಡಾಕ ಬೆನ್ಗಿನ ಉತ್ತೀವಿ ಅಂತ ಬಂದ್ಬಿಟ್ಟು ಹೊಟ್ಟೆ ನೋಡ್ಬಿಟ್ಟಾರು. ನೀನು ಸಪ್ರೇಟು, ನಾನು ಬೆನ್ನು ಉಜ್ಜಿಸ್ಕೊಳಕಿಲ್ಲ ಅಂತ ಇದು ಮಾಡು. ಅಯ್ಯೋ ಇಲ್ಲ ಇಲ್ಲ, ನಾನು ಸ್ನಾನ ಮಾಡ್ಬೇಕಾದ್ರೆ ಕದಾಕೊಂಡಿರ್ತೀನಿ ಕತೆ, ಸುಮ್ಕಿರಿ ದೊಡಮ್ಮ, ನೀವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡಿ, ಸರಿಯಾ? ಸರಿ ಕಣ್ ಮಗ, ಹುಷಾರು ನೀನು, ಸರಿಯಾ? ಏ ದೊಡಮ್ಮ, ನೀವು ನನ್ನ ಬಗ್ಗೆ ಯತ್ನೆ ಮಾಡಬೇಡಿ. ಗಳ್ಗಳಿಗೂ ಏನು ಹುಷಾರು ಹುಷಾರು ಅಂದಿಯೇ, ನಾನು ಚೆನ್ನಾಗಿವ್ನಿ ಅಂತ ಹೇಳ್ತಾ ಇಲ್ವಾ? ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ ನನ್ನ ಬಗ್ಗೆ ನೀನು, ಆರಾಮಾಗಿ ಇರೋದ್ ಕಲಿ ನೀನು. ಆಯ್ತು ಕಂದ್ ಬಿಡು ಮಗ, ನೀನು ಇಷ್ಟು ಧೈರ್ಯ ಕೊಟ್ಟ ಮೇಲೆ ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳೋನೆ, ನಾನು ಆರಾಮಾಗಿ ಇರ್ತೀನಿ ಮಗ. ನೀನು ಅಷ್ಟೇ ಒತ್ತೊತ್ತು ಕುಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಅಲ್ಲಿ ಏನು ಕೆಲಸ ಮಾಡಬೇಕು ಮಳ್ಳಿ ಹಂಗೆ ಅದನ್ನು ಮಾಡ್ತಾರು, ಸರಿಯಾ? ಮಾತಾ ಆಮೇಲೆ ಅಪ್ಪಿ ತಪ್ಪಿ ಮಾತು ಕಿತ್ತಾಬಿಟ್ಟು ನೀನೇನಾದ್ರು ಮೂಗಿಯಲ್ಲ ಅಂತ ಗೊತ್ತಾದ್ರು ಮಾತ್ರ ಅವ್ರು ಸುಮ್ಮನೆ ಬಿಡಕ್ಕಿಲ್ಲ ರಬಜ್ಜಿ ಬಾಳವ, ಸರಿಯವಾ? ಹಂಗೆ ಅವ್ರೆಲ್ಲನೂ ಒಳ್ಳೇದು ಮಾಡ್ಕೊ ನೀನು, ಸರಿಯಾ? ಹ್ಞೂ ಸರಿ ಸರಿ ಆಯ್ತು ದೊಡಮ್ಮ, ಸರಿ ಮಡ್ಗನ ಇನ್ನು ಬಂದ್ಗಿನ್ಬಿಟ್ಟರು. ಹ್ಞೂ ಸರಿ ಸರಿ, ಕಟ್ ಮಾಡ್ಬಿಡು ಕಟ್ ಮಾಡ್ಬಿಡು. ಫೋನ್ ಆಮೇಲೆ ಎತ್ ಮಡಿಕೋ, ಫೋನ್ಗಿನ್ ನೋಡ್ಗಿರ್ಕೊಬಿಟ್ಟಾರು. ನೀನೇ ಮಾಡತ್ತಿಂದ ಏನಾದ್ರು ಹೇಳಂಗಿದ್ರೆ ಸರಿಯಾ? ನಾನು ಇತ್ತಿನ ಮಾಡಕ್ಕಿಲ್ಲ, ಅತ್ತಿಂದನೇ ಮಾಡು. ಹಾ ಸರಿ ದೊಡಮ್ಮ ಆಯ್ತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹಾಂ, ನಾನೇನು ಮೂಗಿ ಅನ್ಕೊಂಡಿದ್ದೀರಾ? ನಾನು ನಿಂಗಮ್ಮನ ಮನೆಗೆ ದ್ವೇಷ ತೀರ್ಸ್ಕೊಳಕ್ಕೆ ಅಂತ ಬಂದಿರೋದು. ನಮ್ಮ ದೊಡ್ಡಮ್ಮನ ಮಾಡಿರೋ ಮೋಸವ ನಾನು ತೀರ್ಸ್ಕೊಂಡೆ ತೀರ್ಸ್ಕೊತೀನಿ, ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಹ್ಞೂ ನಾನು ಏನು ಅಂತ ತೋರಿಸ್ತೀನಿ. ಅದಕ್ಕೆ ನಮ್ಮ ದೊಡ್ಡಮ್ಮಂಗಾಗಿರೋ ಮೋಸ ಅನ್ಯಾಯವ ನಾನು ಸರಿ ಮಾಡೋಕ್ಕೆ ಅಂತ ಬಂದಿರೋದು. ಹ್ಞೂ ನಮ್ಮ ದೊಡ್ಡಮ್ಮನಿಗೆ ಸಮಾಧಾನ ಕೊಡೋದ ಅಂದ್ಬಿಟ್ಟು. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ನೀವು ಹೇಳ್ಗಿಲ್ಬಿಟ್ಟಿರಿ ನಿಂಗಮ್ಮನಿಗೆ ಇವಳು ಮೂಗಿ ಅಲ್ಲ ಅಂತ. ಹೆಂಗೋ ಮೂಗಿ ಅನ್ಕೊಂಡು ನಾಟಕ ಮಾಡ್ಕೊಂಡು ಕಾಲ ಕಳಿತೇವ್ನಿ, ಆಮೇಲೆ ಮೂಗಿ ಗಿಗಿ ಅಂದ್ಬಿಟ್ಟು ಹೇಳ್ಗಿಲ್ಬಿಟ್ಟಿರಿ ಕಣಪ್ಪ. ಹೇಳ್ಬೇಡಿ ಸರಿಯಾ? ಎಂತೇಳಿ ನಾನು ನೋಡಿ ಹೆಂಗೆ ನಾನು ಮೂಗಿ ಹೆಂಗೆ ನಾಟಕ ಮಾಡ್ಬಿಟ್ಟು ಮಾದೇವ್ನ ಹೆಂಗೆ ಮನೆಯಿಂದ ಖಾಲಿ ಮಾಡಿಸ್ತೆ ಅಂದ್ಬಿಟ್ಟು ಎಲ್ರಿಗೂ ಹೆಂಗೆ ಮುಂಗ್ ಪುದಿ ಹರ್ತೀನಿ ನೋಡಿ. ಮತ್ತೆ ಚಂದಲ್ಲ ನಾನು ಹಿಂಗೆ ಮೇಂಟೈನ್ ಮಾಡ್ತೀನಿ ನೋಡ್ಕೊಳ್ಳಿ. ಇವ್ರ ಮನೇಲಿ ಹೆಂಗೆ ಮಾಡ್ತೀನಿ ಇವ್ರ ಮನೇಲೆಲ್ಲನೂ ಅಂತ. ಸುಮ್ಮನೆ ಬಿಡಕ್ಲಿ ಇವ್ರು ಯಾರನ್ನೂ. ಸರಿ ಮತ್ತೆ ಬರ್ನಾ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿರಾ. ಬರೋರ ಮತ್ತೆ ನಮಸ್ಕಾರ.